ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಸ್ಲಂ ಬೋರ್ಡ್ ಮನೆಗಳ ನಿರ್ಮಾಣದಲ್ಲಿ ಭಾರೀ ಗೋಲ್ಮಾಲ್ ಆಗಿದೆ. ಅರ್ಧಂಬರ್ಧ ನಿರ್ಮಾಣ ಆಗಿದ್ದಾವೆ, ಆದರೆ ಪೂರ್ಣ ಪ್ರಮಾಣವಾಗಿ ಬಿಲ್ ಪಾವತಿ ಆಗಿದೆ. ಹಾವೇರಿಯ ಶಿಗ್ಗಾಂವಿ, ಸವಣೂರು, ಬಂಕಾಪುರ ಭಾಗದಲ್ಲಿ ನಿರ್ಮಾಣ ಮಾಡಲಾಗಿದೆ. ಒಟ್ಟು 118.78 ಕೋಟಿ ವೆಚ್ಚದಲ್ಲಿ 2000 ಮನೆಗಳ ನಿರ್ಮಾಣದ ಗುರಿಯನ್ನು ಹೊಂದಿದ್ದಾರೆ. ಮನೆಗಳು ಪೂರ್ಣಗೊಳ್ಳದಿದ್ರೂ ಕೂಡ ಪೂರ್ಣಗೊಂಡಿರುವುದಾಗಿ ಬಿಲ್ ಅನ್ನು ಹೊಡೆದಿದ್ದಾರೆ. ಅಂದರೆ ದುಡ್ಡು ಹೊಡೆದಿದ್ದಾರೆ ಅಂತ ಇದು ಕ್ಲಿಯರ್ ಆಗಿದೆ. ಕೆಲವರಿಗೆ ಅರ್ಧಂಬರ್ಧ ಮಟೀರಿಯಲ್ಸ್ ಕೊಟ್ಟಿದ್ದಾರೆ ಗುತ್ತಿಗೆದಾರರು. ಹೀಗಾಗಿ ಕೆಲ ಫಲಾನುಭವಿಗಳಿಂದ ಸ್ವಂತ ಹಣದಿಂದಲೇ ಮನೆ ನಿರ್ಮಾಣ ಆಗಿದ್ದಾವೆ. ಇನ್ನು ಕೆಲವರಿಂದ ಅರೆಬರೆ ನಿರ್ಮಾಣವಾಗಿರೋ ಮನೆಗಳಲ್ಲೇ ವಾಸ ಮಾಡ್ತಿದ್ದಾರೆ. ಈ ಬಗ್ಗೆ ಸೂಕ್ತ ತನಿಖೆ ನಡೆಸುವಂತೆ ಹಾವೇರಿ ಜಿಲ್ಲಾಧಿಕಾರಿಗೆ ವರದಿಯನ್ನು ಕೂಡ ಸಲ್ಲಿಸಲಾಗಿದೆ. ಸವಣೂರು ಎಸಿ ನೇತೃತ್ವದ ತಂಡದಿಂದ ಪರಿಶೀಲನೆ ನಡೆಸಿ ವರದಿಯನ್ನು ಕೊಟ್ಟಿದ್ದಾರೆ. ಹಾವೇರಿ ಜಿಲ್ಲಾಧಿಕಾರಿ ವಿಜಯ ಮಹಾಂತೇಶ್ಗೆ ಸಲ್ಲಿಕೆಯನ್ನು ಮಾಡಲಾಗಿದೆ. ಅಂದರೆ ಮನೆ ಪೂರ್ಣ ಆಗದಿದ್ರೂ ಕೂಡ ಪೂರ್ಣ ಆಗಿದೆ ಅಂತ ಹೇಳಿ ಬಿಲ್ಗಳನ್ನು ಸೃಷ್ಟಿ ಮಾಡಿ ಅಲ್ಲಿ ದುಡ್ಡನ್ನು ಹೊಡೆದಿದ್ದಾರೆ. ಸವಣೂರು, ಬಂಕಾಪುರ ಹಾಗೆ ಶಿಗ್ಗಾಂವಿ ಈ ತಾಲೂಕುಗಳಲ್ಲಿ ಬಹಳ ದೊಡ್ಡ ಮಟ್ಟದ ಅಕ್ರಮ ನಡೆದಿದೆ ಅನ್ನುವಂಥ ಆರೋಪ ಕೇಳಿ ಬಂದಿದೆ. ನೋಡಿ, ಇದ್ರ ಬಗ್ಗೆ ಸೂಕ್ತವಾದಂತಹ ತನಿಖೆ ಅಗತ್ಯ ಇದೆ. ಯಾಕಂತ ಹೇಳಿದ್ರೆ ಇಲ್ಲಿ ಮನೆ ಅರ್ಧಂಬರ್ಧ ಆಗಿದೆ, ಕೆಲವು ಮಟೀರಿಯಲ್ಗಳನ್ನು ಈ ಗುತ್ತಿಗೆದಾರರು ಕೊಟ್ಟೇ ಇಲ್ಲ. ಹಾಗಾಗಿನೇ ಈಗ ಅಲ್ಲಿರುವಂಥ ಫಲಾನುಭವಿಗಳು ಕೇಳ್ತಾ ಇದ್ದಾರೆ, ಸಂಪೂರ್ಣವಾಗಿ ನಮಗೆ ಮನೆ ಕಟ್ಟಿಕೊಡ್ಬೇಕು ಅಂತ. ಮತ್ತಷ್ಟು ಮಾಹಿತಿ ಯಲ್ಲಪ್ಪ ನೀಡ್ತಾರೆ. ಯಲ್ಲಪ್ಪ, ನೋಡ್ತಾ ಇದ್ದೀವಿ ಸ್ಲಮ್ ಬೋರ್ಡ್ ಮನೆಗಳು ಯಾವ ರೀತಿ ಅರ್ಧಂಬರ್ಧ ಆಗಿದೆ, ಆದರೆ ಬಿಲ್ ನೋಡಿದ್ರೆ ಕಂಪ್ಲೀಟ್ ಆಗಿ ಬಂದಿದೆ ಅಂತ ಹೇಳಿ. ಯಾವ ರೀತಿ ಗೋಲ್ಮಾಲ್ ನಡೆದಿದೆ ಮತ್ತು ಹೇಗೆ ಇದು ಬೆಳಕಿಗೆ ಬಂತು, ಜೊತೆಗೆ ಫಲಾನುಭವಿಗಳ ಒತ್ತಾಯ ಏನಾಗಿದೆ?
ಪ್ರಭು, ಈಗಾಗಲೇ ಅಂತಂದ್ರೆ ಒಟ್ಟು ಒಂದು ಮನುಷ್ಯನ ಜೀವನದ ಆಸೆ ಏನದಂದ್ರೆ ಒಂದು ನೆತ್ತಿಯ ಮೇಲೆ ಒಂದು ಒಳ್ಳೆಯ ಸೂರನ್ನ ನಾವು ಕಟ್ಕೊಡ್ಬೇಕು. ಸೂರಿದ್ರೆ ಸಾಕು ನಮಗೆ ನೆಮ್ಮದಿಯ ಜೀವನ ಮಾಡ್ಲಿಕ್ಕೆ ಅಂತೇಳಿ ಸಾಕಷ್ಟು ಇಲ್ಲಿಂದ ಕನಸುಗಳನ್ನ ಇಟ್ಟುಕೊಂಡಿರ್ತಾರೆ. ಅದೇ ರೀತಿಯಾಗಿ ಕನಸುಗಳನ್ನ ಇಟ್ಟುಕೊಂಡವರ ಬದುಕು ಇವತ್ತು ಸಂಪೂರ್ಣವಾಗಿ ನುಚ್ಚು ನೂರಾಗಿದೆ. ಇದಕ್ಕೆ ಕಾರಣ ಏನು ಅಂತಂದ್ರೆ ಸ್ಲಮ್ ಬೋರ್ಡ್. ಇದೇ ಒಂದು ಸ್ಲಮ್ ಬೋರ್ಡ್ 2021 ಅವಾಗ ರಾಜ್ಯದ ಮುಖ್ಯಮಂತ್ರಿಯಾಗಿ ಬಸವರಾಜ ಬೊಮ್ಮಾಯಿ ಇರ್ತಾರೆ. ಅದೇ ಬಸವರಾಜ ಬೊಮ್ಮಾಯಿಗೆ ಕ್ಷೇತ್ರ ಜನ ಆಶೀರ್ವಾದ ಮಾಡಿದ್ರು. ಯಾವ ಕ್ಷೇತ್ರ ಅಂದ್ರೆ ಇದೇ ಶಿಗ್ಗಾಂವ್ ಸವಣೂರು ಕ್ಷೇತ್ರ. ಈ ಒಂದು ಕ್ಷೇತ್ರದಲ್ಲಿ ಏನಾದ್ರೂ ಮಾಡಬೇಕು ಅಂತೇಳಿ ಬಸವರಾಜ ಬೊಮ್ಮಾಯಿ ಕ್ಷೇತ್ರದ ಜನರಿಗಾಗಿ ಸುಮಾರು 118 ಕೋಟಿ ರೂಪಾಯಿ ಇಲ್ಲಿ ಅಂದ್ರೆ ವಿಶೇಷ ಅನುದಾನವನ್ನ ಇಲ್ಲಂದ್ರೆ ಒಟ್ಟು 118 ಕೋಟಿ ರೂಪಾಯಿದಲ್ಲಿ 2000 ಮನೆಗಳನ್ನ ಕಟ್ಟಬೇಕು ಅಂತೇಳಿ ಪಣವನ್ನ ತೊಡ್ತಾರೆ. ಒಟ್ಟು ಇಲ್ಲಿ ಅಂದ್ರೆ ಒಂದು ಮನೆ ಇಲ್ಲಿ ನಿರ್ಮಾಣ ಆಗ್ಬೇಕಂದ್ರೆ ಒಂದು ಅಂದಾಜನ್ನ ಮಾಡ್ತಾರೆ. ಆ ಒಂದು ಮನೆ ಕಟ್ಟಲಿಕ್ಕೆ 7,20,000 ರೂಪಾಯಿ ಸಾಕು ಅಂತೇಳಿ. ಆ 7,20,000 ರೂಪಾಯಿದಲ್ಲಿ ಕೆಲವೊಂದಿಷ್ಟು ಚದರಡಿ ಅಂತ ಮಾಡ್ಕೊತಾರೆ. ಮಾಡಿಕೊಂಡು ಶಿಗ್ಗಾಂವ್, ಸವಣೂರು ಮತ್ತು ಬಂಕಾಪುರ ಭಾಗದಲ್ಲಿ ಯಾರು ಇಲ್ಲಿ ಅಂದ್ರೆ ಬಡವರು ಇರ್ತಾರೆ, ಕೆಲವೊಂದಿಷ್ಟು ಜನರನ್ನ ಆಯ್ಕೆ ಮಾಡಿಕೊಂಡು ಸುಮಾರು 2,000 ಮನೆಗಳನ್ನ ಕಟ್ಟಿಕೊಳ್ಬೇಕು ಅಂತೇಳಿ ತೀರ್ಮಾನ ಮಾಡ್ತಾರೆ. ಆ ಯೋಜನೆ ಈಗ ಸಂಪೂರ್ಣವಾಗಿ ಹಳ್ಳ ಹಿಡಿದಿದೆ. ಇದಕ್ಕೆ ಕಾರಣ ಏನು ಅಂದ್ರೆ ಸ್ಲಮ್ ಬೋರ್ಡ್ ಅಡಿಯಲ್ಲಿ ಇಲ್ಲಿ ಗುತ್ತಿಗೆ ಪಡೆದಂತಹ ಕಂಪನಿ ಏನಿದೆ, ಗುತ್ತಿಗೆದಾರ ಏನಿದ್ರೆ ಆ ಮನೆಗಳನ್ನ ಇವತ್ತು ಆ ಬಡ ಜನರಿಗೆ ಕೊಟ್ಟಿಲ್ಲ. ಹೀಗಾಗಿ ಒಂದ್ ಕಡೆ ಆ ಜನರು ಇಲ್ಲಿ 2023 ಸಾಕಷ್ಟು ಕನಸುಗಳನ್ನ ಇಟ್ಟುಕೊಂಡಿದ್ರು. 4 ವರ್ಷ ಗತಿಸಿದೆ. 4 ವರ್ಷದಿಂದ ಆ ಜಾಗದಲ್ಲಿ ಉಳಿದಿದ್ದು ಏನು ಅಂತಂದ್ರೆ ಸಣ್ಣ ಪುಟ್ಟ ಇವತ್ತು ಮರಳು ಜಲ್ಲಿ ಅದು ಇಲ್ಲಿ ಅಂದ್ರೆ ಉಳಿದು ಇಲ್ಲಿ ಅಂತಂದ್ರೆ ಕೆಲವೊಂದಿಷ್ಟು ಜನ ಇಲ್ಲಿ ಅಂತಂದ್ರೆ ಏನೋ ನಮಗೆ ಕೆಲವೊಂದಿಷ್ಟು ಮೆಟೀರಿಯಲ್ ಕೊಟ್ಟಿದ್ರೆ ಅದರಲ್ಲಿ ನಾವು ಮನೆ ಕಟ್ಟಿಕೊಂಡ್ರೆ ಆಯ್ತು ಅಂತೇಳಿ ಕೆಲವೊಂದಿಷ್ಟು ಜನ ಮನೆ ಕಟ್ಟಿಕೊಂಡ್ರೆ, ಇನ್ನೊಂದಿಷ್ಟು ಜನ ಇಲ್ಲಿ ಅಂತಾರೆ ಕಾನೂನು ಹೋರಾಟ ಜೊತೆಗೆ ಇಲ್ಲಿ ಅಂತಾರೆ ಜಿಲ್ಲಾಧಿಕಾರಿ, ಹಾವೇರಿಯ ಜಿಲ್ಲಾಧಿಕಾರಿ ಮಾಂತೇಶ್ ಅವರಿಗೆ ಒಂದು ಮನವಿಯನ್ನ ಕೊಡ್ತಾರೆ. ಮತ್ತು ಈ ಹಿಂದ್ಗಡೆ ಸಹಿತ ಈ ಆರೋಪ ಇಲ್ಲಿ ಅಂದ್ರೆ ಸ್ವತಃ ಇಲ್ಲಿ ಅಂದ್ರೆ ಶಿಗ್ಗಾಂವ್, ಸವಣೂರು, ಬಂಕಾಪುರ ಜನ ಏನು ಅಂತಂದ್ರೆ ಇಲ್ಲಿ ಜಿಲ್ಲಾಧಿಕಾರಿಗಳ ಒಂದು ಕದಾ ತಟ್ಟಿದ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿ ಮಾಡಿದ್ರು. ಮನವಿ ಮಾಡಿದ್ರೆ ಅವಾಗಿದಂತಹ ಜಿಲ್ಲಾಧಿಕಾರಿಗಳು ಇಲ್ಲ ಸರಿಯಾದ ರೀತಿಯಂತಹ ತನಿಖೆ ಆಗ್ಬೇಕು, ತಪ್ಪಿತಸ್ಥರ ಕಡೆಯಿಂದ ಇಲ್ಲಿ ಅಂತಾರೆ ಇಲ್ಲಿ 118 ಕೋಟಿ ರೂಪಾಯಿ ವಸೂಲಿ ಆಗ್ಬೇಕು, ಬಡವರಿಗೆ ನೆತ್ತಿ ಮೇಲೆ ಸೂರು ಕಟ್ಟಿ ಕೊಡ್ಬೇಕು ಅಂತೇಳಿ ಒಂದು ತೀರ್ಮಾನ ಮಾಡ್ತಾರೆ. ಅದೇ ರೀತಿಯಾಗಿ ಸವಣೂರು ವಿಭಾಗದ ಒಂದು ಎಸಿ ಮುಖಾಂತರ ಒಂದು ತನಿಖೆ ಮಾಡ್ತಾರೆ. ಈಗ ತನಿಖೆಯಲ್ಲಿ ಬಹಿರಂಗಗೊಂಡಿದೆ, ಇಲ್ಲಿ 118 ಕೋಟಿ ರೂಪಾಯಿ ಸಂಪೂರ್ಣವಾಗಿ ಇಲ್ಲಿ ಅಂತಾರೆ ಹಣವನ್ನ ತಿಂದು ತೆಗೆದಿದ್ದಾರೆ, ಬಡವರಿಗೆ ಒಂದೇ ಒಂದು ಸೂರನ್ನ ಕಟ್ಟಿಕೊಟ್ಟಿಲ್ಲ ಅಂತೇಳಿ. ಹೀಗಾಗಿ ಈ ಎಸಿ ಏನಿದ್ದಾರೆ, ಈಗಾಗಲೇ ಸವಣೂರು ವಿಭಾಗದ ಎಸಿ ಒಂದು ಜಿಲ್ಲಾಧಿಕಾರಿ ವಿಜಯ ಮಹಾಂತೇಶ್ ಅವರಿಗೆ ಒಂದು ಮನವಿಯನ್ನ ಕೊಟ್ಟಿದ್ರೆ, ಒಂದು ವರದಿಯನ್ನ ಕೊಟ್ಟಿದ್ರೆ, ಇಲ್ಲಿ ಭ್ರಷ್ಟಾಚಾರ ಆಗಿದೆ, ಬಡವರಿಗೆ ಮನೆ ನಿರ್ಮಾಣ ಆಗಿಲ್ಲ, ಹೀಗಾಗಿ ಆ ಗುತ್ತಿಗೆದಾರನ ಕಪ್ಪು ಪಟ್ಟಿಗೆ ಸೇರಿಸುವ ಜೊತೆಗೆ ಇಲ್ಲಿ ಅಂದ್ರೆ ಬಡವರಿಗೆ ಇಲ್ಲಿ ಅಂದ್ರೆ ಸ್ಲಮ್ ಬೋರ್ಡ್ಗಳಲ್ಲಿ ಮತ್ತೆ ಇಲ್ಲಿ ಅಂದ್ರೆ ಮನೆ ನಿರ್ಮಿಸಿಕೊಡಬೇಕು ಅಂತ ಒಂದು ವರದಿ ಕೊಡಲಾಗಿದೆ. ಪ್ರಭು.
Thank you Yallappa ಮಾಹಿತಿಗಾಗಿ.